ಪ್ರೀತಿಯ ಗುರುದೇವ್, ಭಗವದ್ಗೀತೆಯಲ್ಲಿ ಭಗವಂತನು ಅರ್ಜುನನಿಗೆ ಯಜ್ಞಭಾವದಲ್ಲಿ ಕರ್ಮವನ್ನು ನಿರ್ವಹಿಸುವುದಾಗಿ ಪ್ರೇರೇಪಿಸುತ್ತಾನೆ. ಯಜ್ಞ ಮತ್ತು yajna bhaavದ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಡಿ.
ನೋಡಿ, ಯಜ್ಞ ಅಂತಂದರೆ ಏನು? ಯಜ್ಞದಲ್ಲಿ ಮೂರು ವಿಷಯ ಇದೆ. ಯಜ್ಞ ಅಂತಂದರೆ ದೇವ puja, ಸಂಗತೀಕರಣ ಮತ್ತು ದಾನ. ದೇವಪೂಜೆ ಅಂದ್ರೇನು? ದಿವ್ಯವಾದದ್ದನ್ನೆಲ್ಲ ಸತ್ಕರಿಸೋದು. ದೇವ ಪೂಜೆ ಅಂದರೆ ಸುಮ್ಮನೆ ಕುಂಕುಮ ಹಚ್ಚೋದು, ಕರ್ಪೂರ ಹಚ್ಚಿ ಆರತಿ ಮಾಡೋದು ಅಂತ ಅನ್ಕೋಕೂಡ್ದು. ದೇವ ಪೂಜೆ ಅಂದ್ರೇನು? ದೈವಿ ಗುಣವಾಗಿರ್ತ ಈ ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದೆಲ್ಲದಕ್ಕೂ ಸನ್ಮಾನ ಮಾಡೋದೇ ದೇವಪೂಜೆ. ಗೊತ್ತಾಯ್ತಲ್ಲ? ನೀರನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ನೀರಿಗೆ ಸನ್ಮಾನ ಮಾಡೋದು, ನೆಲಕ್ಕೆ ಸನ್ಮಾನ ಮಾಡೋದು, ವಿದ್ವಾಂಸರಿಗೆ ಸನ್ಮಾನ ಮಾಡೋದು, ಒಳ್ಳೆಯವರಿಗೆ ಸಾದರದಿಂದ ಮಾತಾಡ್ತಕ್ಕಂಥದ್ದು. ದೇವ ಎಲ್ಲ ಕಡೆನೂ ಇರಬೇಕಾದ್ರೆ ಎಲ್ಲವನ್ನೂ ಸಮ್ಮಾನ ದೃಷ್ಟಿಯಿಂದ ನೋಡೋದೇ ದೇವಪೂಜೆ. ದೇವಪೂಜೆಗೆ ಇನ್ನೊಂದು ಹೇಳ್ದೆ, ಪೂಜೆ ಅಂದರೆ ಏನು ಅಂತಂದರೆ ಏನಕೇನ ಪ್ರಕಾರೇಣ ಯಸ್ಯ ಕಸ್ಯಾಪಿ ದೇಹಿನಾಂ ಸಂತೋಷಂ ಜನಯೇತ್ ಪ್ರಾಜ್ಞಾ ತದೇವೇಶ್ವರ ಪೂಜೆ. ಈಶ್ವರ ಪೂಜೆ ಏನು ಅಂತಂದರೆ ಹೇಗಾದರೂ ಮಾಡಿ ಎಲ್ಲರಲ್ಲೂ ಸಂತೋಷ ಉಂಟು ಮಾಡೋದೇ ದೇವಪೂಜೆ ಅಂತ. ಜನಗಳ ಮನಸ್ಸಿನಲ್ಲಿ ಸಂತೋಷ ತುಂಬೋದು ಕೂಡ ದೇವಪೂಜೆ. ಹಾಗೆ ಸತ್ಕರಿಸೋದು, ದೈವಿ ಗುಣವನ್ನು ಕಂಡಲ್ಲೆಲ್ಲ ಅದನ್ನು ಸತ್ಕರಿಸೋದು, ಹೆಣ್ಣು ಮಕ್ಕಳನ್ನ ಸತ್ಕಾರದಿಂದ ನೋಡೋದು, ಒಟುಗಳು ಹುಡುಗರನ್ನ ಸನ್ಮಾನದಿಂದ ನೋಡೋದು, ಗುರು ಹಿರಿಯರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಮಾತಾ ಪಿತೃಗಳಿಗೆ ಸನ್ಮಾನ ಮಾಡ್ತಾ, ಇವೆಲ್ಲ ದೇವ ಪೂಜೆನಲ್ಲೇ ಬರ್ತದೆ. ದೈವಿ ಗುಣ ಎಲ್ಲೆಲ್ಲಿ ಕಂಡ್ರು ಅದನ್ನು ಸನ್ಮಾನ ಮಾಡಿ, ಇದು ಒಂದು. ಎರಡನೇದು ಅಂಗ ಅಂತಂದ್ರೆ ಸಂಗತೀಕರಣ, ಜೊತೆಯಲ್ಲಿ ಎಲ್ಲರನ್ನು ಕೂಡಿಸ್ಕೊಂಡು ಹೋಗಿ. ಒಬ್ಬರೇ ಕೂತ್ಕೊಂಡು ಊಟ ಮಾಡೋದಲ್ಲ, ಇರೋರಿಗೆಲ್ಲ ಹಂಚಿ ಹಬ್ಬ ಮಾಡೋದು. ನಮ್ಮಲ್ಲಿ ನೋಡಿ, ನಮ್ಮ karnatakaದಲ್ಲಂತೂ ಹಬ್ಬ ಅಂತಂದರೆ ಹಂಚೋದೇ ಇರ್ತದೆ. ಸಂಕ್ರಾಂತಿ ಬಂತು, ಎಳ್ಳು ಬೆಲ್ಲ ನಾನು ಒಬ್ಬನೇ ಕೂತ್ಕೊಂಡು ತಿಂತಾ ಇರ್ತೀನಿ ಅಂತ ಯಾರೂ ಮಾಡೋದಿಲ್ಲ. ಎಳ್ಳು ಬೆಲ್ಲ ಮಾಡಿ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಹಂಚಿ, ಕಬ್ಬು ಎಳ್ಳು ಬೆಲ್ಲ ಸಕ್ಕರೆ ಅಚ್ಚು ಎಲ್ಲ ಹಂಚಿ ತಿಂತೀವಿ. ಹಾಗೆ ಹುಗ್ಗಿ ಬಂದರೆ ಹಂಚಿ ತಿಂತೀವಿ. ಗೌರಿ ಹಬ್ಬ ಬಂದರೆ ಹಂಚೋದಿರ್ತದೆ. ಗಣಪತಿ ಅಂದರೆ ಒಂದೊಂದು ಮನೆಗೂ ಹೋಗಿ 21 ಗಣೇಶ ನೋಡು ಅಂತಂದ್ರೆ 21 ಗಣೇಶ ಯಾಕೆ ನೋಡಬೇಕು? 108 ಗಣೇಶ ನೋಡೋದು ಮಕ್ಕಳನ್ನೆಲ್ಲ ಕಳಿಸೋರು. ಚಿಕ್ಕ ಮಕ್ಕಳಾಗಿದ್ದಾಗ ಎಲ್ಲ ಮಕ್ಕಳು ಒಂದೊಂದು ಮನೆಗೂ ಹೋಗೋದು ಚೀಲ ತಗೊಂಡು. ಪ್ರತಿಯೊಂದು ಮನೆಯಲ್ಲೂ ಏನೋ ಒಂದು ಅವ್ರಿಗೆ ತಿಂಡಿ ಸಿಗೋದು, ಪ್ರಸಾದ ಸಿಗೋದು.
ಹಾಗೆ ನವರಾತ್ರಿ ಬೊಂಬೆ ಇಡೋದು ಮನೆ ಮನೆಯಲ್ಲೂ, ಆವಾಗೂ ಎಲ್ಲರನ್ನೂ ಕಳಿಸೋರು. ಪ್ರತಿ ಮನೆಗೂ ಹೋಗು, ನೋಡು, ಮಾತಾಡು, ಜನಗಳ ಜೊತೆ ಸಂಪರ್ಕ ಮಾಡಲಿಕ್ಕೆ. ಇದನ್ನು ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಸಂಗತೀಕರಣ ಅಂದರೆ ಎಲ್ಲ ಒಟ್ಟಿಗೆ ಎಲ್ಲರನ್ನು ಜೊತೆಗೆ ಸೇರಿಸ್ಕೊಂಡು ಮುಂದುವರಿಯೋದು. ಮೂರನೇದು ದಾನ. ನಮ್ಮ ಕೈಲಾಗಿದ್ದದನ್ನು ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದು. ಯಾರಿಗೆ ಏನು ಬೇಕೋ ಅದು ಅವ್ರಿಗೆ ಕೊಡೋದು, ದಾನ. ಇದು ಮೂರು ಸೇರಿದ್ರೆ ಅದಕ್ಕೆ ಯಜ್ಞ ಅಂತೀವಿ. ದೇವಪೂಜಾ, ಸಂಗತೀಕರಣ, ದಾನ. ನಾವು ಮಾಡೋ ಎಲ್ಲ ಕೆಲಸದಲ್ಲೂ ಈ ಮೂರು ಇದ್ದೇ ಇರ್ತದೆ. ಮಾಡೋ ಕೆಲಸ ಸಮ್ಮಾನದಿಂದ ಮಾಡಿ, ಮಾಡೋ ಕೆಲಸವನ್ನು ಪೂಜೆ ಅಂತ ಅಂದ್ಕೊಂಡು ಮಾಡಿ, ಮಾಡೋ ಕೆಲಸ ಮತ್ತವ್ರನ್ನೂ ಜೊತೆಗೆ ಸೇರಿಸ್ಕೊಂಡು ಮಾಡಿ, ಆ ಕೆಲಸದಿಂದ ಬಂದ ಫಲವನ್ನು ಒಬ್ಬರೇ ಕೂತ್ಕೊಂಡು ತಿಂದಿರ ಮಕ್ಕಳವ್ರಿಗೆ ಹಂಚಿ ತಿನ್ನಿ, ಹಂಚಿ ಉಪಭೋಗ ಮಾಡಿ, ಇದೆಲ್ಲ ಮಾಡೋ. ಅದಕ್ಕೆ ಆ ಥರ ಮಾಡಿದಾಗ ನಮ್ಮ ತಲೆಗೆ ಅದು ಒಂದು ಭಾರ ಅಂತ ಅನಿಸೋದಿಲ್ಲ, ಆ ಕರ್ಮ ನಮಗೆ ತಾಗೋದು ಇಲ್ಲ ಅಂತ ಹೇಳಿರೋದು.
ಪೂಜ್ಯ ಗುರುದೇವ್, ಕರ್ಮದಲ್ಲಿ 100% ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದು, ಜೊತೆ ಜೊತೆಗೆ ನಿರಾಸಕ್ತರಾಗಿಯೂ ಇರುವುದು ಕಷ್ಟ ಸಾಧ್ಯ ಎಂದು ಅನಿಸುತ್ತದೆ. ಇದರ ಸಾಧನೆ ಹೇಗೆ?
ಕಷ್ಟ ಅಂತ ಅನಿಸುತ್ತೆ, ದುಸ್ಸಾಧ್ಯ ಅಲ್ಲ, ಅದು ಅಸಾಧ್ಯ ಅಲ್ಲ. ಕಷ್ಟ ಅಂತ ಅನ್ನಿಸ್ತದೆ, ಆದರೆ ಅದು ತನ್ನಷ್ಟು ಅದು ಸಹಜವಾಗಿಯೇ ಬರ್ತದೆ. ನೀವು ಭಕ್ತಿಯಲ್ಲಿ ಜ್ಞಾನದಲ್ಲಿ ತೊಡಗಿದಾಗ ಜೀವನದಲ್ಲಿ ನೋಡ್ಕೊಳ್ಳಿ, ಎರಡು ಎರಡು ಒಟ್ಟಿಗೆ ಹೋಗ್ತಾ ಇರ್ತದೆ, ಅದು ಬಂದ್ಬಿಡ್ತದೆ.